My dear friends, today it's a day of reaping.
ನನ್ನ ಪ್ರಿಯ ಸ್ನೇಹಿತರೇ, ಇಂದು ಕೊಯ್ಯುವ ದಿನವಾಗಿದೆ.
We're going to reap the best blessing that God has for us.
ದೇವರು ನಮಗಾಗಿಟ್ಟಿರುವ ಉತ್ತಮ ಆಶೀರ್ವಾದಗಳನ್ನು ಕೊಯ್ಯಲಿದ್ದೇವೆ.
Just look at Proverbs eleven eighteen.
ಜ್ಞಾನೋಕ್ತಿಗಳು ಹನ್ನೊಂದು ಹದಿನೆಂಟನ್ನು ನೋಡಿರಿ.
The Bible says, a wicked person earns deceptive wages,
ಸತ್ಯವೇದವು ಹೇಳುತ್ತದೆ, ಅಧರ್ಮಿಯ ಸಂಬಳವು ಜೊಳ್ಳು,
but the one who sows righteousness reaps a sure reward.
ಧರ್ಮವನ್ನು ಬಿತ್ತುವವನ ಲಾಭವು ಗಟ್ಟಿಯಾಗಿರುತ್ತದೆ ಎಂದು ಹೇಳುತ್ತದೆ.
There was a person who was always running around talking to people and not doing his work properly in the office.
ಒಬ್ಬ ವ್ಯಕ್ತಿ ಇದ್ದರು ಕಚೇರಿಯಲ್ಲಿ ಅವರೊಂದಿಗೆ ಇವರೊಂದಿಗೆ ಮಾತಾಡುತ್ತಾ ತನ್ನ ಕೆಲಸವನ್ನು ಮಾಡುತ್ತಿರಲಿಲ್ಲ.
But in front of his boss, he would act like he's doing the best job.
ಆದರೆ ತನ್ನ ಮೇಲಾಧಿಕಾರಿಯ ಮುಂದೆ ತಾನೇ ಉತ್ತಮವಾಗಿ ಮಾಡುತ್ತೇನೆಂದು ತೋರಿಸುತ್ತಿದ್ದನು.
There was a person who was working very hard in that same office,
ಅದೇ ಕಚೇರಿಯಲ್ಲಿ ಇನ್ನೊಬ್ಬ ವ್ಯಕ್ತಿ ಬಹಳ ಕಠಿಣ ಪರಿಶ್ರಮದಿಂದ ಕೆಲಸ ಮಾಡುತ್ತಿದ್ದನು.
minding his own business.
ತನ್ನ ಕೆಲಸ ತಾನು ಮಾಡುತ್ತಿದ್ದನು.
But this person would talk all sorts of bad things and reports about him to the boss.
ಈ ವ್ಯಕ್ತಿ ಆ ವ್ಯಕ್ತಿಯ ಮೇಲೆ ಕೆಟ್ಟ ಮಾತುಗಳನ್ನಾಡಿ ಮೇಲಾಧಿಕಾರಿಗೆ ವರದಿಯನ್ನು ಕೊಡುತ್ತಿದ್ದನು.
And so the boss had a bad, uh, perception about the good working person.
ಆ ಮೇಲಾಧಿಕಾರಿ ಒಳ್ಳೆ ಕೆಲಸ ಮಾಡುವವನ ಮೇಲೆ ಕೆಟ್ಟ ದೃಷ್ಟಿಕೋನ ಹೊಂದಿದರು.
And as he was complaining about many things in the office, he thought this person who was complaining was the good, uh, worker.
ಎಲ್ಲರ ಮೇಲೆ ದೋಷಗಳನ್ನು ಹೇಳುವಂಥ ಈ ವ್ಯಕ್ತಿ ಅವನು ಒಳ್ಳೆಯ ಕೆಲಸಗಾರನಾಗಿದ್ದಾನೆ ಅಂದುಕೊಂಡರು.
So he put him on higher, uh, wages and higher positions.
ಉನ್ನತ ಸಂಬಳ, ಉನ್ನತ ಸ್ಥಾನದ ಮೇಲೆ ಅವನನ್ನು ಇಟ್ಟರು.
And he would always cozy up to the boss and show other people's work as his own work.
ಯಾವಾಗಲೂ ತನ್ನ ಮೇಲಾಧಿಕಾರಿಯ ಬಳಿಗೆ ಹೋಗಿ ಬೇರೆಯವರ ಕೆಲಸ ತನ್ನ ಕೆಲಸವೆಂದು ಅವನು ತೋರಿಸುತ್ತಿದ್ದನು.
So the boss was so impressed and put him on top.
ಆ ಮೇಲಾಧಿಕಾರಿ ಬಹಳ ಪ್ರಭಾವಕ್ಕೆ ಒಳಗಾಗಿ ಉನ್ನತ ಸ್ಥಾನದಲ್ಲಿಟ್ಟನು.
But then finally all his wicked acts he could not maintain
ಕೊನೆಯದಾಗಿ ಅವನ ಎಲ್ಲ ಕೆಟ್ಟ ಕಾರ್ಯಗಳು ನಿಯಂತ್ರಣಕ್ಕೆ ಬರಲಿಲ್ಲ.
because there were so many lies.
ಯಾಕೆಂದರೆ ಅಲ್ಲಿ ಬಹಳ ಸುಳ್ಳುಗಳಿದ್ದವು.
One came out in the open,
ಒಂದು ಸುಳ್ಳು ಹೊರಗೆ ಬಿತ್ತು.
and they inquired about him and found all these things,
ಅವನನ್ನು ವಿಚಾರಿಸಿದಾಗ ಎಲ್ಲ ವಿಷಯಗಳು ಹೊರಗೆ ಬಂದವು, ಎಲ್ಲ ನಕಾರಾತ್ಮಕ ವರದಿಗಳು.
all the negative reports. And the boss was so furious and fired him on the spot.
ಆಗ ಮೇಲಾಧಿಕಾರಿ ಕೋಪದಿಂದ ಅವನ ಮೇಲೆ ಉರಿಗೊಂಡರು.
And you know, he identified that this good working person was very true.
ಆಗ ಒಳ್ಳೆ ಕೆಲಸ ಮಾಡುವವನ ಕುರಿತು ಬಹಳ ಸತ್ಯವಾಗಿದೆ ಎಂದು ಅರಿತನು.
And he took and gave that same position and salary to that good worker.
ಅದೇ ಸಂಬಳ, ಸ್ಥಾನಮಾನ ಒಳ್ಳೆ ಕೆಲಸಗಾರನಿಗೆ ಕೊಟ್ಟು ಬಿಟ್ಟರು.
Instantaneously, he was elevated.
ತಕ್ಷಣವಾಗಿ ಅವನು ಮೇಲಕ್ಕೆತ್ತಲ್ಪಟ್ಟನು.
Yes, my friends, this verse is so true.
ಹೌದು ನನ್ನ ಸ್ನೇಹಿತರೆ, ಅವನ ಕೆಲಸ ಸತ್ಯವಾಗಿತ್ತು.
A wicked person earns deceptive wages.
ಅಧರ್ಮಿಯ ಸಂಬಳವು ಜೊಳ್ಳಾಗಿದೆ.
It might seem that they're rising,
ಅವರು ಏಳುತ್ತಿದ್ದಾರೆ ಎಂದು ನಮಗೆ ಅನಿಸಬಹುದು.
but it's not permanent. It's very deceptive.
ಅದು ಶಾಶ್ವತವಾದದ್ದಲ್ಲ ಮತ್ತು ಅದು ಬಹಳ ಮೋಸಕರವಾದದ್ದು.
They are on shaky ground.
ಅವರು ನಡುಗುವ ಮೈದಾನದಲ್ಲಿದ್ದಾರೆ.
But the one who sows righteousness,
ಯಾರು ಧರ್ಮವನ್ನು ತೋರಿಸುತ್ತಾರೋ,
does things right before man and God,
ದೇವರು ಮತ್ತು ಮನುಷ್ಯರ ಮುಂದೆ ಸರಿಯಾಗಿ ಕೆಲಸ ಮಾಡುತ್ತಾರೋ,
he reaps a sure reward
ಗಟ್ಟಿಯಾದ ಲಾಭವನ್ನು ಹೊಂದುತ್ತಾರೆ.
with a strong foundation.
ಬಲವುಳ್ಳ ಅಸ್ತಿವಾರದೊಂದಿಗೆ
That blessing from God will never be taken away.
ಆ ದೇವರ ಆಶೀರ್ವಾದಗಳು ಯಾರಿಂದ ತೆಗೆಯಲು ಸಾಧ್ಯವಿಲ್ಲ.
I know you're waiting for your blessing because you've sowed in righteousness.
ನೀವು ನೀತಿಯಲ್ಲಿ ಬಿತ್ತಿದ್ದರಿಂದ ದೇವರಿಂದ ಆಶೀರ್ವಾದ ಎದುರು ನೋಡುತ್ತಿದ್ದೀರಿ ಎಂದು ನನಗೆ ಗೊತ್ತು.
Shall we receive it?
ಅದನ್ನು ಹೊಂದಿಕೊಳ್ಳೋಣವೇ?
Loving Lord, come and do justice for your children.
ಪ್ರೀತಿಯ ಕರ್ತನೆ, ನಿನ್ನ ಮಕ್ಕಳಿಗೆ ನೀನೇ ಬಂದು ನ್ಯಾಯವನ್ನು ಕೊಡು.
They have done their work the best way, Lord,
ಕರ್ತನೆ, ಅವರ ಕೆಲಸ ಉತ್ತಮವಾಗಿ ಮಾಡಿದ್ದಾರೆ,
but they might have faced injustice in the workplace,
ಆದರೆ ಅವರ ಕೆಲಸದ ಸ್ಥಳದಲ್ಲಿ ಅನ್ಯಾಯವಾಗಿರಬಹುದು,
false accusation,
ಸುಳ್ಳಾದ ಆರೋಪಗಳು.
and people would have not looked at them to reward them.
ಅವರಿಗೆ ಪ್ರತಿಫಲ ಕೊಡುವುದಕ್ಕಾಗಿ ಜನರು ಅವರನ್ನು ನೋಡಿರ್ಲಿಕ್ಕಿಲ್ಲ.
But you are our rewarder.
ನೀನೇ ನಮಗೆ ಪ್ರತಿಫಲ ಕೊಡುವಾತನು.
Father, you give us a sure reward.
ಗಟ್ಟಿಯಾದ ಲಾಭ ತಂದೆಯೇ ನೀನು ಕೊಡುವಾತನು.
You give us a mighty reward.
ನೀನು ಬಲವುಳ್ಳ ಪ್ರತಿಫಲ ಕೊಡುತ್ತಿ.
Let this mighty reward come upon your children.
ಈ ಬಲವುಳ್ಳ ಪ್ರತಿಫಲ ನಿನ್ನ ಮಕ್ಕಳ ಮೇಲೆ ಇಳಿದು ಬರಲಿ.
Let it eternally stay upon them.
ಅದು ನಿತ್ಯವಾಗಿ ಅವರ ಮೇಲೆ ಇರಲಿ.
Let it elevate them with a promotion.
ಬಡ್ತಿಯೊಂದಿಗೆ ಅದು ಅವರನ್ನು ಮೇಲೆತ್ತಲಿ.
Elevate them with a high income job.
ಹೆಚ್ಚು ಆದಾಯದ ಉದ್ಯೋಗದೊಂದಿಗೆ ಅವರನ್ನು ಮೇಲೆತ್ತು.
Give them a high placement in the college.
ಕಾಲೇಜಲ್ಲಿ ಉನ್ನತ ಸ್ಥಾನಮಾನವನ್ನು ಕೊಡು.
Master, let their future be so high, rising up in their career.
ತಂದೆಯೇ, ಅವರ ಭವಿಷ್ಯ ಮೇಲೆತ್ತು ಮತ್ತು ಅವರ ವೃತ್ತಿಯಲ್ಲಿ ಎದ್ದೇಳಲಿ.
Let them be a blessing.
ಅವರ ಆಶೀರ್ವಾದವಾಗಿರಲಿ.
In Jesus' name, amen.
ಯೇಸುವಿನ ನಾಮದಲ್ಲಿ Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ.
Miracles happen.
ಅದ್ಭುತಗಳು ನಡೆಯುತ್ತವೆ.
Tears are wiped away.
ಕಣ್ಣೀರು ಒರೆಸಲ್ಪಡುತ್ತದೆ.
Lives are built.
ಜೀವಿತಗಳು ಕಟ್ಟಲ್ಪಡುತ್ತಿವೆ.
We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving one month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ W W W dot Jesus calls dot O R G website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.